Sira public ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿಯಿಂದ ಪಾಲ್ಗೊಳ್ಳಬೇಕು. ಗುರಿ ಮುಟ್ಟುತ್ತೇನೆ ಎಂಬ ದೃಢ ವಿಶ್ವಾಸ ಗೆಲುವು ತಂದುಕೊಡುತ್ತದೆ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಹಿಗ್ಗದೆ ಕುಗ್ಗದೆ ಯಶಸ್ವಿಯತ್ತ ಗುರಿಯನ್ನಿಟ್ಟು ಮುನ್ನಡೆಯಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಕೃಷ್ಣಪ್ಪ ಹೇಳಿದರು. ಶಿರಾತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ ಆವರಣದಲ್ಲಿ ಶುಕ್ರವಾರ ನಡೆದ 2024-25ನೇ ಸಾಲಿನ ಗೌಡಗೆರೆ ಹೋಬಳಿಯ ಮಟ್ಟದ ಹಿರಿಯ ಪ್ರಾಥಮಿಕ ಪಾಠಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾ ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ಕಲಿಕಾ ಪ್ರಮಾಣ ಹೆಚ್ಚುಗೊಳಿಸುವ ಸಂಕಲ್ಪದೊಂದಿಗೆ ಶಿಕ್ಷಣ ಇಲಾಖೆ ಸುರಕ್ಷತೆ, ಸ್ವಚ್ಛತೆ, ಗುಣಮಟ್ಟದ ಕಲಿಕೆ, ಪ್ರಗತಿಗೆ ಆದ್ಯತೆ ನೀಡುವ ಮೂಲಕ ಶಿರಾ ಶೈಕ್ಷಣಿಕವಾಗಿ ರಾಜ್ಯಕ್ಕೆ ಮಾದರಿ ಮಾಡುವ ಗುರಿ ಹೊಂದಲಾಗಿದೆ ಎಂದರು. ಕ್ರೀಡಾಕೂಟ ಪಥಸಂಚಲನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಿಕ್ಷಣ ಸಂಯೋಜಕ ಗೋವಿಂದಪ್ಪ, ಕ್ರೀಡಾಕೂಟ ಮಕ್ಕಳ ಜ್ಞಾನ ವಿಕಸನದ ಜೊತೆ ಮನೋಲ್ಲಾಸಕ್ಕೆ ಸಹಕಾರಿ. ಗ್ರಾಮೀಣ ಪ್ರತಿಭೆಗಳ ಅನಾವರಣಕ್ಕೆ ಇಂತಹ ಕ್ರೀಡಾಕೂಟಗಳು ವೇದಿಕೆಯಾಗಲಿದ್ದು ಪ್ರತಿಭೆಗೆ ಸಹಕಾರಿಯಾಗಲಿದೆ ಎಂದರು. ಶಾಂತಿನಿಕೇತನ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರತಿಭಾ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲೂ ಕೂಡ ಪ್ರತಿಭೆ ಇರುತ್ತದೆ. ಆಟದಲ್ಲಿ ಪಾಲ್ಗೊಳ್ಳುವ ವಿದ್ಯಾರ್ಥಿ ಗೆಲ್ಲುವ ಛಲದೊಂದಿಗೆ ಆಟವಾಡಿದಾಗ ಗೆಲುವು ಶುಭ ಸುಲಭವಾಗಿದೆ ಎಂದರು. ಕ್ರೀಡಾಕೂಟದ ಧ್ವಜಾರೋಹಣವನ್ನು ನಾದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀನಿವಾಸ್ ನೆರವೇರಿಸಿದರು. ಶಾಂತಿನಿಕೇತನ ಪಬ್ಲಿಕ್ ಸ್ಕೂಲ್ ಕಾರ್ಯದರ್ಶಿ ಪಾಂಡುರಂಗಯ್ಯನವರು ಕ್ರೀಡಾ ಜ್ಯೋತಿ ಸ್ವೀಕರಿಸಿದರು. ಪಂದ್ಯಾವಳಿಗೆ ಶಿರಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಬಿಪಿ ಪಾಂಡುರಂಗಯ್ಯ ಚಾಲನೆ ನೀಡಿದರೆ, ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಪಥಸಂಚಲನ ವಿಶೇಷ ಗಮನ ಸೆಳೆಯಿತು.
ಹಿಂಬಾಲಿಸಿಕೊಂಡು ಬರ್ತಕ್ಕಂಥ ತಂಡ
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರೇಣುಕಮ್ಮ, ತಾಲೂಕು ದೈಹಿಕ ಶಿಕ್ಷಕರ ಸಂಘದ ನಾಗರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ನಿರ್ದೇಶಕ ಕೃಷ್ಣಮೂರ್ತಿ, ಮುಖ್ಯ ಶಿಕ್ಷಕರ ಸಂಘದ ಶಿಕ್ಷಕ ಸಂಘದ ಮಂಜುಳಾ, ನಾಗವೇಣಿ ಸೇರಿದಂತೆ ಗೌಡಗೆರೆ ಹೋಬಳಿಯ ಹಿರಿಯ ಪ್ರಾಥಮಿಕ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಶಿಕ್ಷಕರು ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳು ಈ ಒಂದು ದಿನ ಕ್ರೀಡಾಕೂಟವನ್ನು ಬಹಳ ಉತ್ತಮ ರೀತಿಯಲ್ಲಿ ಈ ಒಂದು ಸಂಸ್ಥೆಯವರು ಆಯೋಜನೆ ಮಾಡಿ ಬಹಳ ವಿಶೇಷತೆಯಿಂದ ಕಾಳಜಿಯನ್ನು ವಹಿಸಿ ಎಲ್ಲ ಮಕ್ಕಳಿಗೂ ಊಟದ ವ್ಯವಸ್ಥೆ ಮತ್ತೆ ಸ್ಪೋರ್ಟ್ಸ್ಗೆ ಬೇಕಾಗ್ತಕ್ಕಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿ ಉತ್ತಮ ರೀತಿಯಲ್ಲಿ ಈ ಒಂದು ಆಯೋಜನೆಯನ್ನು ಮಾಡಿದ್ದಾರೆ. ಬಹಳ ಸಂತೋಷವಾಗ್ತಾ ಇದೆ. ಮತ್ತೆ ಈ ಒಂದು ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳ ಮಕ್ಕಳು ಸಹ ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳು ಬಹಳ ಸುರಕ್ಷತೆಯಿಂದ ತಮ್ಮ ತಮ್ಮ ಆಟಗಳನ್ನು ಆಡಿ ತಮ್ಮ ತಮ್ಮ ಮನೆಗಳಿಗೆ ಹೋಗ್ಬೇಕಾಗಿದೆ. ಕರ್ಕೊಂಡು ಬಂದಿರತಕ್ಕಂಥ ಟೀಮ್ ಮ್ಯಾನೇಜರ್ ಮತ್ತೆ ಶಿಕ್ಷಕರು ಎಲ್ಲರೂ ಮಕ್ಕಳ ಸುರಕ್ಷತೆಗೆ ಹೆಚ್ಚು ಒತ್ತನ್ನು ಕೊಡಿ. ಈ ಒಂದು ಕ್ರೀಡೆ ಮಕ್ಕಳಿಗೆ ದೈಹಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಉತ್ತಮವಾಗಿರ್ತಕ್ಕಂಥ ಒಂದು ಕ್ರೀಡೆಯಾಗಿರುತ್ತದೆ. ಕ್ರೀಡೆ ಮಕ್ಕಳಲ್ಲಿ ಬೆಳೆದಂತೆ ಮಕ್ಕಳ ಕಲಿಕೆಯು ಸಹ ಹೆಚ್ಚು ಹೆಚ್ಚಾಗಿ ಉನ್ನತ ಮಟ್ಟಕ್ಕೆ ಹೋಗುತ್ತದೆ. ಆ ಒಂದು ನಿಟ್ಟಿನಲ್ಲಿ ಬಹಳ ಸಂತೋಷದಿಂದ ಎಲ್ಲಾರು ಮಕ್ಕಳು ಭಾಗವಹಿಸುವಂತೆ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗಿದೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತೀರ್ಪುಗಾರರು ಉತ್ತಮ ರೀತಿಯಲ್ಲಿ ಎಲ್ಲ ಮಕ್ಕಳ ಆಟಗಳನ್ನ ಆಡಿಸಿ ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ಆಯ್ಕೆ ಮಾಡಿ ತಾಲೂಕು ಮಟ್ಟಕ್ಕೆ ಕಳಿಸ್ಬೇಕು. ನ್ಯಾಯಬದ್ಧವಾಗಿರ್ತಕ್ಕಂಥ ತೀರ್ಪನ್ನ ನೀಡಬೇಕು. ಯಾವುದೇ ಗೊಂದಲಗಳಿಗೆ ಅವಕಾಶವನ್ನ ಮಾಡಿಕೊಡ್ಬಾರ್ದು. ಆರೋಗ್ಯ ಇಲಾಖೆಯವರು, ಆರಕ್ಷಕ ಇಲಾಖೆಯವರು ಮತ್ತೆ ಬಂದಿರತಕ್ಕಂಥ ಎಲ್ಲ ಇಲ್ಲ ನಮ್ಮ ಶಿಕ್ಷಣ ಇಲಾಖೆಯವರು ಎಲ್ಲರೂ ಸಹ ಸೇರಿ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ಬಹಳ ಯಶಸ್ವಿಯಾಗಿ ಮಾಡಿ ನಾವು ಮುಗಿಸಿ 2 ದಿನಗಳ ಕಾಲ ಮುಕ್ತಾಯ ಮಾಡಿ ಆಯಾ ಮಕ್ಕಳನ್ನ ಆಯಾ ಶಾಲೆಯ ಊರುಗಳಿಗೆ ತಲುಪಿಸಿದ್ರೆ ಶಿಕ್ಷಕರ ಒಂದು ಜವಾಬ್ದಾರಿ ಅಲ್ಲಿಗೆ ನಮ್ಗೆ ಮುಗಿಯುತ್ತದೆ.
ಆತ್ಮೀಯರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಈ ದಿನ ಏನು ಗೌಡಗೆರೆ ಹೋಬಳಿಯ ಪ್ರಾಥಮಿಕ ಶಾಲಾ ವಿಭಾಗದ ಕ್ರೀಡಾಕೂಟ ಇದೆ. ಈ ದಿನ ನಮ್ಮ ಶಾಂತಿನಿಕೇತನ ಶಾಲೆಯಲ್ಲಿ ಏರ್ಪಡಿಸಿದ್ದೀವಿ. ಇದಕ್ಕೆ ನಮ್ಮ ಒಂದು ಸ್ನೇಹಿತರಾದಂತಹ ಹಾಗೂ ತಾಲೂಕಿನ ಪರಿಷತ್ನ ಅಧ್ಯಕ್ಷರಾದಂತಹ ಪಾಂಡುರಂಗಪ್ಪನವರು ಇದನ್ನು ನಡೆಸ್ಕೊಡ್ತಾ ಇದ್ದಾರೆ. ಖಂಡಿತ ಹೆಮ್ಮೆಯ ವಿಚಾರ. ಏಕೆಂದರೆ ಶಾಂತಿನಿಕೇತನ ಶಾಲೆಯನ್ನು ನಡೆಸೋದ್ರ ಜೊತೆಗೆ ಶೈಕ್ಷಣಿಕವಾಗಿ ಕ್ರೀಡೆಯನ್ನು ಪ್ರೋತ್ಸಾಹಿಸುವಂತಹ ಕೆಲಸವನ್ನು ಪಾಂಡುರಂಗಪ್ಪನವ್ರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಬಹಳ ಸಂತೋಷದಿಂದ ಭಾಗವಹಿಸಿದ್ದಾರೆ. ಕ್ರೀಡಾಕೂಟ ಯಾವತ್ತೂ ಕೂಡ ಕ್ರೀಡೆ ರೀತಿಯಲ್ಲಿ ಇರಬೇಕು. ಎಲ್ಲ ಉತ್ಸಾಹದಿಂದ ಮಕ್ಕಳು ಭಾಗವಹಿಸಿದ್ದಾರೆ. ಎಲ್ಲ ಮಕ್ಕಳು ನಮ್ಮವರೇ. ಸೋಲು ಗೆಲುವು ಏನೇ ಆಗಲಿ ಭಾಗವಹಿಸ್ತಕ್ಕಂಥದ್ದು ಮುಖ್ಯ. ಕ್ರೀಡಾ ಮನೋಭಾವನೆಯಿಂದ ಎಲ್ಲರೂ ಕೂಡ ಭಾಗವಹಿಸ್ತಾ ಯಾವುದೇ ಗೆಲುವು ಸೋಲಿಗೆ ನಾವು ಅಂಜದೆ, ಸೋತಿದ್ದೀವಿ ಅಂದರೆ ಅದು ಗೆಲುವಿಗೆ ಮುಂದಿನ ಸೋಪಾನ ಅಂತ ನಾವು ಭಾವಿಸ್ತಾ ಈ ಕ್ರೀಡೆಯನ್ನು ಉತ್ತಮ ರೀತಿಯಲ್ಲಿ ನಡೆಸೋಣ, ಮಕ್ಕಳಿಗೆ ಪ್ರೋತ್ಸಾಹಿಸೋಣ, ಎಲ್ಲ ಮಕ್ಕಳನ್ನು ಉತ್ತೇಜನಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಮಕ್ಕಳ ಕಲಿಕೆಯೇ ನಮ್ಮ ಧ್ಯೇಯ. ಕಲಿಕಾ ಪ್ರಮಾಣವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡೋಣ. ಏನು ನಾವು 3 ಅಜೆಂಡಾಗಳನ್ನು ಇಟ್ಟುಕೊಂಡಿದ್ದೇವೆ. ಒಂದು ಸುರಕ್ಷತೆ. ಮಕ್ಕಳನ್ನ ಯಾವುದೇ ಕಾರಣದಿಂದ ಸುರಕ್ಷತೆಯಿಂದ ವಂಚಿಸಬಾರ್ದು. ಸುರಕ್ಷಿತವಾಗಿ ಎಲ್ಲ ಮಕ್ಕಳನ್ನು ಕೂಡ ನೋಡಿಕೊಳ್ಳುವಂಥ ಕೆಲಸವನ್ನು ಶಾಲೆಗಳಲ್ಲಿ ಮಾಡಬೇಕಾಗುತ್ತೆ. ಎರಡನೇದು ಸ್ವಚ್ಛತೆ. ಶಾಲೆಯ ಸುತ್ತಮುತ್ತ, ಶಾಲೆಯ ಒಳಗಡೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಮೂರನೇದು ಗುಣಮಟ್ಟದ ಕಲಿಕಾ ಪ್ರಗತಿಯನ್ನು ನಾವು ಕೊಡುವ ಮೂಲಕ ಈ ಒಂದು ತಾಲೂಕನ್ನು ಉತ್ತಮ ಶೈಕ್ಷಣಿಕ ತಾಲೂಕು ಅನ್ನುವಂತಹ ಹೆಮ್ಮೆಯ ನಡೆಗೆ ಕರ್ಕೊಂಡೋಗುವಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.
ಕುಂಬಾರಳ್ಳಿ ಶಾಂತಿನಿಕೇತನ. ಮುಂದಿನ ಪಂದ್ಯ ಬಾಲಕಿಯರ ಖೋಖೋ, ಕುಂಬಾರಳ್ಳಿ ವರ್ಸಸ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.